ಹುಷಪ್ಪ ಯಪ್ಪ ಯಪ್ಪ ದೇವ್ರೇ, ಆ ಮುದೋಡಿ ಬಾಡ ಸಲುವಾಗಿ ಆ, ಎಷ್ಟು ದೂರ ಬರಂಗಾತ್ ನೋಡು. ಈ ಅಟ್ಟ ನಡುವೆ ಬಂದು ಈ ದನ ಕರ ಈ ಕುರಿ ಮೇಯ್ಸ್ಕೊಂಡು ಹೋಗೋ ಪರಿಸ್ಥಿತಿ ಬಂತು. ಅಲ್ಲೇ ಊರ್ ಮುಂದೆ ಹೊಲ್ದಾಗ ಹೆಂಗ ಆರಾಮ್ ಮೇಯ್ಸ್ಕೊಂಡು ಇರ್ತಿದ್ದೆ. ಆ ಬಾಡೆ ಒಂದನ ಜೋಡಾಗ್ಯಾನ ಊರ್ ಬಾಡೆ ಹಲ್ಕಟ್ ನನ್ ಬಾಡೆ. ಏನ್ ಮಾಡ್ಲ ಯವ್ವ, ಮರ್ಯಾದೆ ಪ್ರಶ್ನೆ ಐತಿ. ಅದಕ್ಕ ಇಲ್ಲೇ ಮೇಯ್ಸ್ಕೊಂಡು ಹೋದ್ರಾತ. ಅವ್ ಬೇಕೇ ಆಗಿನಿ ಅಂಜಿಕ್ ಬರತ್ತ, ಒಂದ್ ಟೂಟಿ ಹೊಡ್ಕೊಂಡು ಹೋಗ್ತೀನಿ ಯವ್ವ. ಏ ಬಡ ಬಡತ್ತಿದ್ದ ಇವು ಒಂದೆ ತಿನ್ನೋದಿಲ್ಲ ಬಿಡೋದಿಲ್ಲ, ಮಕ್ಕ ಮ್ಯಾಕೆ ಎತ್ಕೊಂಡು ನಿಂತ್ಬಿಡ್ತಾವು.
ಆ, ಟ್ರರ್ರ್, ಎಹೇ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟ ಜೋರಾಗಿ, ಆಹಾ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಡವ ಡವ ನಡುಗಿದೆ ಮುದುಕವ್ವ, ಓ ಡವ ಡವ ನಡುಗಿದೆ ಮುದುಕವ್ವ.
ಅವ್ವ ಯವ್ವ, ಈ ಮುದೆ ಬೇಡ ಇಲ್ಲೇ ಬಂದಲ್ಲ ಯವ್ವ, ಏನ್ ಮಾಡ್ಲ ಯವ್ವ, ಎಲ್ಲಡಿ ಕೊಲಿ ಯಾ ಗಿಡ ಹತ್ಲಿ ಯವ್ವ ದೇವ್ರೇ.
ಮುದುಕಿ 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 ಮುದುಕಿ, ನಿನ್ ಮ್ಯಾಲ್ ನಂಗೆ ಮನ್ಸಾಗೈತೆ ಮುದುಕಿ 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 ಮುದುಕಿ, ನಿನ್ ಮ್ಯಾಗ ನಂಗೆ ಲವ್ ಆಗೈತೆ ಮುದುಕಿ, I love you ಮುದುಕಿ.
ಹೇಳೋನೆ ನಮ್ಮ ಮುದೆ ಬೇಡ ಊರ್ ಬೇಡ ಮುದೆ ನನ್ನ ಮತ್ತೆ ಏನ್ ಮತ್ತದ್ ಬಾಯಾಗಿಟ್ಟ ಬಿಡ್ತೀನಿ ನಿನ್ನ. ಅಲ್ಲಲ್ಲ, ಈ ಎದಕ್ಕರ ಜೋಡಾಗಿ ಮುದೆ ಬೇಡ ನನಗೆ. ನಾನು ಅಲ್ಲಿಂದ ಇಲ್ಲಿಗೆ ಗಾಡಿಯಾಗ ಅಟ್ಟ ನಡುವೆ ಬಂದು ದನ ಕರ ಮೇಯ್ಸ್ಕೊಂಡು ಹೋಗಕ್ ಬಂದೀನಿ, ಇಲ್ಲೇ ಬೆನ್ನತ್ ಬಂದಿಯಲ್ಲ. ಅಲ್ಲ ನಿನಗೇನು ಹೊರೆ ಹೋಗೋದಕ್ಕೂ ಏನಿಲ್ಲ, ಮನೆಗೆ ಯಾರು ಹೇಳೋರು ಕೇಳೋರಿಲ್ಲ. ಅಲ್ಲ ನಾಚಿಕೆ ಮಾನ ಮರ್ಯಾದೆ ಏನು ಮೂರು ಮಾರ್ಕೊಂಬಿಟ್ಟಿ ಏನ್ಲ? ಏ ಮುದೆ ಬೇಡ, ನನಗೆ ಯಾಕೆ ಜೋಡಿಗೆ ಊರ ಜಿಗ್ಗಿ ಮಂದಿ ಮುದುಕಿಯಾರದ ನೋಡಿ ಹೋಗು, ಅವ್ರನ್ನ ಯಾವ್ರ ಯಾರಿಗಾರ ಹೋಗ್ಬೇಕಿ ಎಲ್ಲ ಅಂತೇಳು, ಆಕೆ ಬೆನ್ನತ್ ಬಂದ್ರು ಬರ್ಬೋದು. ನಾನಂತ ಕೆಲ್ಲಲ್ಲ, ನನಗೆ ಯಾಕೆ ಅನ್ಪಿದೀಯ? ಹೋಗಲ್ಲ ಮುದಿ ಬೇಡ, ಇಲ್ಲಾಂದ್ರೆ ದನ ಕಾಯ್ಕೇನ್ ತಗೊಂಬಂದಿಲ್ಲ ಕಟ್ಟಿಗೆ ಬಗ್ಲಾಗ ಇಟ್ಕೊಂಡು ಅದ್ ತಗೊಂಡ್ ತಲೆ ತೂತ್ ಬಿಡಂಗ್ ಹೊಡೆದ ಬಿಡ್ತೀನಿ ನೋಡ್ ಮತ್ತೆ.
ಊರಾಗ ನೂರ್ ಮಂದಿರ್ಲಿ ಸಾವಿರ ಮಂದಿರ್ಲಿ, ಮನಸ್ಸು ಯಾರ ಮೇಲೆ ಆಗೈತೆ ಅವ್ರನ್ನ ಪ್ರೀತಿ ಮಾಡ್ತಾರ. ಹಂಗಂತಂದೆಲ್ಲ ಸಾವಿರ ಮಂದಿ ಮುದುಕಿಯಾರ ಅಂತ ಅವ್ರಿಗೆಲ್ಲ ಏನ್ ಹೊಡ್ಯಕ್ ಹೋಗ್ಲೇನು? ನನಗ್ ನೀನೇ ಒಬ್ಬೇಕೆ ನನ್ನ ಲವ್ you.
ನೋಡು, ನಿನ್ನ ಕೈ ಮುಗಿದ್ ಕೇಳ್ಕೊತ್ನಿ, ಬೇಕಿದ್ರೆ ಉದ್ದಕ್ಕೆ ಸಾಷ್ಟಾಂಗನೂ ಹಾಕ್ತೀನಿ, ನನ್ನ ಬಿಟ್ಟು ಬಿಡಯ್ಯಪ್ಪ, ಪುಣ್ಯ ಬರುತ್ತಯ್ಯಪ್ಪ. ಅಲ್ಲ ನಿನಗೆ ಈ ವಯಸ್ಸಿಗೆ ಯಾಕೆ ಬೇಕ ಮದುವೆ? ಅಲ್ಲ ಏನೈತೆ ನಿಂದು ಅಂತದು? ಮಕ್ಳ ಮರಿ ಆಗ್ಬೇಕ ಏನಿಲ್ಲ. ಅಲ್ಲ ಈ ವಯಸ್ಸಿನಾಗ ಏನೈತೆ ಅಂತ ಮದ್ವೆ ಮಾಡ್ಕೊಳಕತ್ತೀಯ? ಬಾಡೆ ಊರ್ ಬಾಡೆ. ಅಲ್ಲ ನಿನಗೆ ಯಾಕೆ ಬೇಕಾ ಇಂಥದ್ದು? ಊರ್ ಹೋಗನ್ನತ್ತ ಕಾಡ್ ಬಾ ಅನ್ನತ್ತ. ಒಂದ್ ಕಾಲ್ ಕುಣಿಯಾಗಿಟ್ಟಿ ಆಗ್ಲೇ, ಒಂದ್ ಕಾಲಿನ ಊರಾಗೈತಿ, ಅದು ಯಾವಾಗ ಕಿತ್ಕೊಂಡು ಹೋಗ್ಕನ ದೇವ್ರಿಗೆ ಗೊತ್ತಿಲ್ಲ. ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಮಕ್ಳು ಮೊಮ್ಮಕ್ಳು ಮಣ್ಣು ಹಾಕೋ ವಯಸ್ಸು. ಈ ವಯಸ್ಸಿನ ಬೇಕಂದ್ರೆ ಈ ಚಂದಕ್ಕೆ ನಿನಗೆ ಮತ್ ಸೋಡಾ ಗ್ಲಾಸ್ ಅದು. ಹ್ಮ್ ಇಷ್ಟು ಇಟ್ಕೊಂಡ ಇಷ್ಟು ದಿಮಾಕ್ ಮಾಡ್ತಿದ್ದಿ, ಎದಕ್ಕೆ ಇಂಥದ್ದು ಬೇಕು ನಿನಗೆ? ಅಲ್ಲ ನಂದು ಮನ ಅದು ಮಾನ ಮರ್ಯಾದಿ, ಮನ್ಯಾಗೆಲ್ಲರೂ ನನ್ನ ಚೀತು ಅನ್ನಂಗೆ ಮಾಡ್ಬೇಡಯಪ್ಪ. ಅದೇನಂತಲ್ಲ ನಿನ್ ಚಟಕ್ಕ ಅದು ನಿನ್ನೊಂದು ಮಾನ ಮರ್ಯಾದೆಗಿಡೋ ತನಕ ನಾನು ಹಂಗಾಗ್ಬಿಟ್ಟೆನೆಯಪ್ಪ, ಬಿಡಯಪ್ಪ, ನನ್ನ ಮಾನ ಮರ್ಯಾದೆ ಕಳಿ ಬಿಡಯಪ್ಪ, ನಿನ್ನ ಪುಣ್ಯ ಬರುತ್ತ.
ಮುದುಕಿ, ಇವಾಗ ಸತ್ಯ ಹೇಳ್ತೀನಿ, ನೀನೇ ಇಷ್ಟು ತಾಳ್ಮೆಲಿಂದ ಕೇಳಕತ್ತಿ ಅಂದ್ಮ್ಯಾಗ ನಾನು ತಾಳ್ಮೆಲಿಂದ ಹೇಳ್ತೀನಿ ನೋಡು. ನನ್ನ ಹೆಂಡತಿ ಹೋಗಿ ಭಾಳ ದಿವಸ ಆತು, ಒಬ್ಬತ್ತ ಆಗ್ಬಿಟ್ಟಿನಿ. ಮಕ್ಳು ಅವ್ರ ಪಾಡಿಗೆ ಅವ್ರಾದ್ರು, ಮೊಮ್ಮಕ್ಳು ಅವ್ರ ಜೀವನ ಅವರು ಓದು ಪಾದು ಅಂತ ಅವ್ರದಾತು. ಮನ್ಯಾಗ ಒಂಟಿ ಗೂಗಿಗತೆ ಕುಂತೆ. ಅದಂತಾರಲ್ಲ, ವಯಸ್ಸಾದ್ಮೇಲೆ ಗೂಗಿಗತೆ ಕುಂದಿರ್ಬೇಕಂತ, ಹಂಗ ಕುಂತೀನಿ. ನನಗ್ ಹಂಗ ಕುಂದ್ರಕ್ ಇಷ್ಟ ಇಲ್ಲ. ಮೊದಲೆಲ್ಲ ಚಂದಾಗಿ ರಾಜಭಾರ ಮಾಡ್ಕೊಂಡು ಆಡಳಿತ ಮಾಡ್ಕೊಂಡು ಜೀವನ ಮಾಡ್ದತ್ತ. ಈಗ ಗೂಗಿ ಕುಂತು ಕುಂದ್ರ ಅಂದ್ರ ಆಗಂಗಿಲ್ಲ. ಇತ್ತಿತ್ತಾಗ ನನಗೂ ಒಂದು ಸಂಗಾತಿ ಬೇಕು ಅನ್ಸಕತ್ತು. ಸಂಗಾತಿ ಅಂದ್ರೇನು? ನಮ್ದೇನು ಈ ಹೇಳಾಕತ್ತೀನಲ್ಲ, ಹ್ಮ್ ಏನು ನೀ ಹೇಳ್ದಲ್ಲ, ಏನೈತಿ ಅಂತ. ಏನಿಲ್ಲಕ್ರಿಲ್ಲ, ಜೊತೆಗೆ ನನಗ ಅಂತ ಒಂದು ಕಷ್ಟಕ್ಕ ಒಂದು ಖುಷಿಗೆ ನನ್ನ ಜೊತೆಗೆ ನನ್ನಕ್ಕಿ ಅಂತ ಬೇಕನ್ನಂಗ ಅನ್ಸಕತ್ತು. ನನ್ನ ಕಷ್ಟ ಸುಖ ಕೇಳ್ಬೇಕು, ಉಂಡಿ ಏನೋ ತಿಂಡಿ ಏನೋ ಅಂತ ಕೇಳಾರ್ಬೇಕು. ನನಗಾಗಿ ಒಂದು ಜೀವ ಐತಿ ಇನ್ನ ಅಂತ ಅನ್ನೋ ಒಂದು ಭಾವನೆ ಬೇಕು. ವಯಸ್ಸಾದ ಕಾಲಕ್ಕೆ ನನಗ ನನಗ ಆ ಉರ್ಗೋಲು ಆಕೆ ಆಗ್ಬೇಕು, ಆಕಿ ಉರ್ಗೋಲಿಗೆ ನಾ ಆಗ್ಬೇಕು ಅನ್ನೋ ಥರ ನಾನು ಒಂದು ಜ ಇನ್ನ ಜೊತೆ ಮೇಲೆ ಅದೀನಿ, ನನಗೂ ಒಂದು ಸಂಗಾತಿ ಅದಲ್ಲ ಅನ್ನೋಂಗ ಆಗ್ಬೇಕು ಹಂಗಂತ. ಆಮೇಲೆ ವಯಸ್ಸಾದ್ರ ಮದುವೆ ಆದ್ರೆ ಏನ್ ತಪ್ಪೈತೇನ? ಯಾಕೆ ಆಗ್ಬಾರ್ದು? ಈಗ ನಿನಗೂ ಯಾರಿಲ್ಲ, ನನ್ನಂಗ ನಿನಗೂ ಅನ್ಸಿರ್ತೈತಿ. ಇಷ್ಟೇ ನಿನ್ ಜೀವನನೂ ಅಷ್ಟೇ, ನನ್ನ ಜೀವನನೂ ಅಷ್ಟೇ. ಈಗ ನಿನ್ನಾದ್ರೂ ಎದಕ್ಕೆ ಉಪಯೋಗ ಮಾಡ್ಕೊಳಕತ್ತಾರ? ಕೈ ಕಾಲು ಗಟ್ಟಿದವು, ದನ ಕರ ಮೇಯ್ಸ್ಕೊಂಡ್ ಬರ್ತಾಳ ಅಂತ. ನಾಳೆ ಕೈ ಕಾಲು ಬಿದ್ದೋದ್ ಕಾಲಕ್ಕೆ ನಿನ್ನೂ ಒಂದ್ ಮೂಲೆ ಹಾಕ್ತಾರ ಅಷ್ಟೇ. ಹಂಗಂತಂದು ಜೀವನ ಏನ್ ಮುಗ್ದಿಲ್ಲ, ಬೇಕಾದಂಗೆ ಬಾಳ್ಬೋದು ಇರೋಷ್ಟು ದಿವಸ. ನಮ್ಗೇನೇನೋ ಒಂದ್ ನೂರು ವರ್ಷ ಐತಂತ ಹೇಳಲ್ಲ, ಏನು ಹತ್ತು ವರ್ಷ ಇರ್ಬೋದಾ? ಅದು ಬೇಡ, ಐದು ವರ್ಷ ಅಂತಾನೆ ಇಟ್ಕೋಣ. ಯಾಕ ಐದು ವರ್ಷದಾಗಾದ್ರೂ ನಕ್ಕೊಂಡ್ ತರ್ಕೊಂಡ್ ಚಂದಾಗಿ ಇದ್ದು ಸತ್ರ ಅದು ಹೆಂಗಿರುತ್ತೆ? ಅಲ್ಲ, ಇನ್ನೊಂದ್ ಸ್ವಲ್ಪ ನಮ್ಗೆ ಒಂದ್ ಇದಕ್ಕೆ ಖುಷಿಗೆ ಆಯಸ್ಸು ಜಾಸ್ತಿ ಆಗ್ಬೋದು. ಮನುಷ್ಯ ಚಿಂತೆ ಮಾಡ್ದಂಗೆಲ್ಲ ಆಯಸ್ಸು ಕಮ್ಮಿ ಆಗತ್ತಂತ. ಚಿಂತೆನ ಬಿಟ್ಟು ನಮ್ದೇ ಆದೊಂದು ಪ್ರಪಂಚದಾಗ ನಾವು ಜೀವನ ಮಾಡ್ಕೊಂಡಿದ್ರೆ ಆಯಸ್ಸುನು ಜಾಸ್ತಿ ಆಗ್ಬೋದಲ್ಲ. ಹಂಗಂತ ನಾನೇ ನಿನ್ನ ಈ ಒಂದು ಇದಕ್ಕೆ ಉಪಯೋಗ ಮಾಡ್ಕೋತನಂತಲ್ಲ, ನಿಜವಾಗೂ ನಾನು ನಿನ್ನ ನೋಡಿದ್ಮೇಲೆ ನನ್ನ ಹೆಂಡತಿನ ನೋಡ್ದಂಗೆ ಆಕತ್ತು. ನನ್ನ ಹೆಂಡತಿನ ಹಿಂಗೆ ಇರ್ತಿದ್ದಲ್ಲ ವಯಸ್ಸಾದ ಕಾಲಕ್ಕ ಅಂತ ಅನಿಸ್ತು. ಯಾಕೋ ಏನೋ ಗೊತ್ತಿಲ್ಲ, ನೀನ್ ನೋಡಿದ್ಮೇಲೆ ನನಗ ನಿನ್ ಮೇಲೆ ಮನ್ಸಾಗಿರೋದು ಸತ್ಯ. ಅದಕ್ಕೆ ನಾನು ನಿನ್ ಕಾಡ್ಸಿ ಬೇಡ್ಸಿ ಇದಕ್ಕೆ ಒಪ್ಸಾಕತ್ತಿದ್ನೆ. ಹ್ಮ್, ಹೇಳಿದ್ ನೋಡ್ ಸತ್ಯನ, ಇಷ್ಟ ನೋಡಿರೋದು. ನೀನು ಸ್ವಲ್ಪ ವಿಚಾರ ಮಾಡು.
ಹೌದು, ನೀ ಹೇಳೋದೆಲ್ಲ ಕರೆನ ಐತಿ. ಆದ್ರೆ ಏನ್ ಮಾಡಕ್, ಸಮಾಜ ಕಟ್ಟುಪಾಡು ನಮಗದೊಂದು ನಿಯಮ ನಿತ್ಯ, ನಾವು ಮಂದಿ ನಡಕ ಬದುಕರು. ಹಂಗಂತ ಮುಪ್ಪಿನ ವಯಸ್ಸಿನಾಗ ಮದ್ವಿ ಮಾಡ್ಕೊಂಡ್ರ ನೀ ಇಟ್ಟಾರ ತುಂಬಿ ತುಂಬಿ ಸಗಣಿ ಬಾಯಾಗ. ಅಲ್ಲ, ಮೊಮ್ಮಕ್ಳು ಬಂದು ಮೊಮ್ಮಕ್ಳು ಮದ್ವಿ ಮಾಡೋ ವಯಸ್ಸಿನಾಗ ಮುದುಕ ಮುದುಕಿ ಮದ್ವಿ ಮಾಡ್ಕೊಂಡು ಅಂತಂದು ಹಾಡ್ಯಾಡ್ಕೊಂಡು ನಗ್ತಾರ. ಆಮೇಲೆ ನಮ್ದರ ಏನ್ ಈಗ ಏನೈತೆ, ಒಂದು ಹಾಕಿದ್ ಎರಡು ರೊಟ್ಟೆ ಒಂದ ಒಂದು ತನ್ನ ತಿಂದು ಜೀವನ ಮಾಡಂತದ. ಅದು ತಿಂದ್ರೆ ನೆಟ್ಟಗೆ ಅರ್ಗಂಗಿಲ್ಲ, ಹಂಗೈತ್ ಪರಿಸ್ಥಿತಿ. ಇಂಥ ವಯಸ್ಸಿಗೆ ಬೇಕಾ ಮದ್ವಿ? ಅಲ್ಲ, ಗೂಗಿಗತೆ ಅಂತ ಅನ್ಕೊಂಡ್ರ ಬದ್ಲಿ ಈಗ ಹೆಂಗೋ ನಿಮ್ಗೆ ಅಡ್ಡಾಡ್ತೀಯಲ್ಲಪ್ಪ, ನಾಲ್ಕು ಮಂದಿ ಗಂಡ್ಮಕ್ಳು ಕುಟ್ಟಾಗ ಗೆಳತನ್ ಮಾಡ್ಕೋ. ಅಲ್ಲಿ ಇಲ್ಲಿ ಕುಂದಿರ್ತಾರಲ್ಲ, ಕಟ್ಟಿ ಮೇಲೆ ಕುತ್ಕೊಂಡು ಚೌ ಹೊಡಿದ್ನೆ, ಆ ಚಕ್ಕ ಹ್ಞೂ ಚಕ್ಕ ಪಕ್ಕ ಆಮೇಲೆ ಏನೇನ ಮಾಡ್ತಾರಲ್ಲ ಅಂತ ಆಡು. ಅದು ಬೇಡ ಅಂದ್ರೆ ನೀ ಹೆಂಗೋ ಮೇಯ್ಸಾಕ ಬರ್ತಿಲ್ಲ ಕರಿಗೆ, ಮೇಯ್ಸ್ಕೊಂತ ಹೋಗು, ಗೆಳತನ ಮಾಡ್ಕೋ. ಗಂಡ್ಮಕ್ಳನ್ನ ಹೆಣ್ಮಕ್ಳನ್ನ ಮಾಡ್ಕೋಬೇಕಂತ ಏನಾರ ಐತೇನ ಏನಾರ?
ಮುದುಕಿ, ಒಂದ್ ಮಾತು ಹೇಳ, ಹೆಣ್ಣು ಗಂಡ ಸತ್ತು ಬದುಕ್ಬೋದು, ಆದ್ರ ಗಂಡು ಹೆಂಡತಿ ಸತ್ತು ಬದುಕಕ್ ಆಗಂಗಿಲ್ಲ. ಯಾಕೊತ್ತನ? ಪ್ರತಿಯೊಂದನು ಸೊಸಿ ಕೇಳ್ಬೇಕು, ಇಲ್ಲ ಮಗಳನ್ ಕೇಳ್ಬೇಕು, ಇಲ್ಲ ಮಗನ್ ಕೇಳ್ಬೇಕು, ಅಳಿಯನ್ ಕೇಳ್ಬೇಕು. ಏನ್ ಕೇಳ್ಬೇಕು ಗೊತ್ತನ? ಒಂದ್ ಚರಿಗೆ ನೀರ್ ತುಂಬ್ಕೊಂಡ್ ಕುಡಿಯೋ ಸ್ವತಂತ್ರನೂ ನಮಗಿರಲ್ಲ. ಒಂದು ಚರಿಗೆ ನೀರನು ಸೊಸಿಯ ಒಂದ್ ಚರಿಗೆ ನೀರ್ ಕೊಡವ ಕುಡಿಯಾಕ ಅನ್ಬೇಕು. ಅಕ್ಕಿ ಮೂಗು ಮಾರಿ ತಿರುವಿ ಕೊಡ್ತಾಳ. ಒಂದ್ ತುತ್ತು ರೊಟ್ಟಿ ಕೈಯಾಗ ಇಡ್ಬೇಕಂದ್ರ ಇಪ್ಪತ್ ಬೇರೆ ಹಠ ಹಠ ಅಂತ ಕೊಡ್ತಾಳ. ನಾವ ಎದ್ದು ತಗೊಡ್ತೀವಿ ಅಂದ್ರ ಆಗಲ್ಲ. ನಮಗ ಮೂಲಿ ಅದಕ್ಕಿಂತ ಹತ್ತತನ ನೋಡ್ತಾರ ನಮ್ಮನ್ನ. ಹೆಣ್ಮಕ್ಳು ಹಂಗಲ್ಲ, ಗಂಡ್ಸತ್ ಹೆಣ್ಮಕ್ಳು ಇದ್ರು ಅವರು ಹೋಗಿ ಸ್ವತಂತ್ರವಾಗಿ ಅಡಿಗೆ ಮಾಡ್ತಾರ. ಸೊಸಿ ತ್ಯೂ ತ್ಯೂ ಸ್ವಾಟಿ ತ್ಯೂ ಬೇಯ್ತಾರ. ಸ್ವಾಸ್ತಿ ಸೊಸಿ ಏನಾರ ತಂದ್ ಕೊಡ್ಲಿಲ್ಲ ಅಂದ್ರೆ ಹಂಗ ತಲಿ ಕುಕ್ಕರ್ಸ್ತಾರ. ಗಂಡ ಇದ್ನಂದ್ರ ಗಂಡಗ್ ತಂದ್ ಕೊಡ್ಲಿ ಬಡಿ ಅಂತಾರ, ಇಲ್ಲ ತಾನ ಹೋಗಿ ನಿಡ್ಕೊಂಡ್ ತಿಂತಾಳ.
ಅದಕ್ಕ ಹೆಂಡ್ತಿದ್ರ ಎಲ್ಲಾರು ತಗ್ಗಿ ಬಗ್ಗಿ ನಡೀತಾರ, ಕಟ್ಕೊಂಡ್ ಗಂಡಗೂ ಮರ್ಯಾದಿರುತ್ತ. ಇಲ್ಲಾಂದ್ರೆ ಏನ್ತರ ಮಾಡ್ಕೊಂಬಂದ್ ತೊಗೊಂಬಂದು ಗಂಡನ ಕೈಯಾಗ ಇಡತಾಳ ಹಂಗ. ಅದಕ್ಕ ನನಗ ನಿನ್ನ ಜೊತೆಯ ಸಂಗಾತಿ ಆದೆ ಅಂದ್ರ ಯಾರು ಸೊಸಿನೂ ಕೇಳ್ತಾಳ, ಇಲ್ಲ ನೀನೊಂದು ಏನ ಮಾಡು, ಒಂದ್ ರೊಟ್ಟಿನಾರ ಕುಚ್ಚಿಡು, ಇಲ್ಲ ಮುದ್ದಿನಾರ ತಿರುಬಿಡು, ನಾನು ನೀನು ಇಬ್ರು ತಿನ್ನಕಿರುತ್ತೆ, ಜೊತಿ ಮೇಲೆ ಇರ್ತೀವಲ್ಲ, ಅದಕ್ಕ ಹೇಳಿದ್ದು.
ಅಂದ್ರೇನು ನನ್ನ ಮನಿ ಕೆಲಸಕ್ಕೆ ಅಂತ ಮಾಡ್ಬೇಕಂತ ಮಾಡಿ ಹೆಂಗಿದ್ರ ನಾ ಕುಳ್ ಕುಚ್ಚಾಕಕ್ಕ ಇಲ್ಲ ನಿನಗೆ ಅಧಿಕ ಮಾಡಕ ಎಲ್ಲದಕ್ಕೂ ನಿನಗ ಜೊತೆ ಇರ್ಬೇಕು. ಅಯ್ಯ ಒಂದ್ ಆಳ್ ಇಟ್ಕೋ, ಇಷ್ಟೆಲ್ಲ ಗೊದೇನ ನೋಡು, ಬಂಗಾರದ ಚೈನ್ ಹಾಕೊಂಡಿಕೊಳ್ಳಾಗ ಎಷ್ಟು ದಿಮಾಕ್ ಮಾಡ್ತಿದ್ದಿ. ಆಳ್ ಇಟ್ಕೊಂಬಿಡು, ನಿನಗ ಮಾಡಿ ಹಾಕ್ತಾಳ.
ನೋಡು ಮತ್ತ ತಪ್ಪು ತಿಳ್ಕೊಳಕತ್ತಿ. ಆಳು ಮಾಡಿದ್ದು ಹಾಳು. ಆಳು ಎಷ್ಟೊತ್ತು ಮಾಡ್ತಾರ? ಒಂದ್ ಹತ್ತು ನಿಮಿಷ ಮಾಡ್ತಾರ, ಏನೋ ಒಂದು ಕೈಯಾಗ ರೊಟ್ಟಿ ಪಟ್ಟಿ ಏನೋ ಮಾಡಿರ್ತಾರ ಅಂತಾನೆ ಇಟ್ಕೊಳ್ಳೋಣ, ಕೊಡ್ತಾರ ಹೋಗ್ತಾರ. ಬೇಕಂದಾಗ ನನಗಂತ ಯಾರು ಇರ್ತಾರ? ಒಬ್ಬತ್ತ ಅಲ್ಲ, ನಾ ಒಬ್ಬತ್ತಾಗಿರೋದಕ್ಕೆ ನನಗಾಗಿ ಒಬ್ರು ನನ್ನ ಜೊತೆ ಕುಂತ್ಕೊಂಡು ಮಾತಾಡಕ, ನನಗೆ ಕಷ್ಟ ಅಂತ ಅಂದಾಗ ಕಿವಿ ಒಂದಿರ್ಬೇಕಲ್ಲ ಕೇಳಾಕ. ಅದಕ್ಕೆ ಆಮೇಲೆ ಏನೋ ಒಂಥರ ನನಗೂ ಒಬ್ಬತ್ತ ಅಲ್ಲ ಇನ್ಮೇಲೆ ಅನ್ನೋ ಒಂದು ಇದು ಇರಬೇಕು. ಅದಕ್ಕಾಗಿ ನಾನು ಇಷ್ಟಪಟ್ಟಿನಿ. ನೀನು ವಿಚಾರ ಮಾಡು, ನಿಂದು ಅದ ಪರಿಸ್ಥಿತಿ ಇರುತ್ತ, ನಿಂದ ಬೇರೆ ನಂದು ಬೇರೆ, ನಂದು ಪೂರ್ತಿ ಹತ್ತತ ಗಂಡ್ಮಗಲ್ಲ. ಅದಕ್ಕೆ ಸ್ವಲ್ಪ ವಿಚಾರ ಮಾಡು, ನನ್ ಮ್ಯಾಗೂ ಸ್ವಲ್ಪ ಕರುಣೆ ತೋರು.
ನೋಡು, ಇಲ್ಲ ಬರ್ದೆ ನನ್ನ ತಲೆ ತುಂಬಿಡ, ನನ್ನಿಂದ ಇದೆಲ್ಲ ಆಗೋದಿಲ್ಲ. ನಾನು ಅದೇನ ತುಂಬಿದ್ದಿಲ್ಲ ಯಪ್ಪ ತಲೆಯಾಗ. ಹ್ಮ್ ವಿಚಾರ ಮಾಡು, ಕುಂತ್ರು ಮಾಡು, ನಿಂತ್ರು ಮಾಡು, ಮಕ್ಕೊಂಡ್ರು ಮಾಡು ಅಂತ. ಏ ಏ ನಾನು ಹೆಂಗಾಗ್ಬಿಟ್ಟಿದ್ದೆ ಅಂದ್ರೆ ಏನೇನೋ ಕಿವಿಯ ಬಂದು ಒದರ್ದಂಗೆ ಹಾಕಿತ್ತು. ಯಪ್ಪ ನಿನ್ ಬೇಡ ಬೇಡ, ನೀನು ಉಸಾಬರಿನ ಬೇಡ, ನಾ ಯಾವ ವಿಚಾರನೂ ಮಾಡಕ್ ಹೋಗಲ್ಲ, ನನಗೆ ಯಾವ್ದು ಬೇಡ. ನಿನ್ನ ನಿಂದ ಏನಾರು ಮಾಡ್ಕೊ, ನನ್ನ ಕೈ ಬಿಟ್ಬಿಡು. ನಾನು ಇಲ್ಲಿ ನಿಂತ್ರ ಮತ್ತೆ ಇನ್ನೇನೋ ತಲೆ ತುಂಬ್ತೀಯಪ್ಪ. ಯಪ್ಪ ಮೊದಲು ನಾ ಇಲ್ಲಿಂದ ಹೋಗ್ತೀನಿ.
ಮುದುಕಿ, ಏ ಮುದುಕಿ, ಏ ಒಂಚೂರು ನನ್ನ ಮಾತು ಕೇಳ.
ಏ ಹೋಗಲ್ಲ ಮುದಿ ಬೇಡ, ನನಗೊಳಗೆ ಗಂಟು ಬಿದ್ದಿದ್ದಿ, ಹೋಗತ್ತಾಗ.
ಹ್ಮ್ ಹಿಂಗ ಅಂತಿದಿ, ಹೋಗಿ ವಿಚಾರ ಮಾಡ್ತಿದಿ, ಗೊತ್ತಿತ್ತು ನನಗೂ.
ಯವ್ವ ಬಂದಿ? ಹೂನವ ಮಗಳ, ಯಾಕ ದಾರಿ ಕಾಯ್ಕೊಂತ ಕುಂತಿಯಲ್ಲ? ಅಣ್ಣಲ್ಲದನ? ಅಣ್ಣ ಶಾಲೆ ಬಿಟ್ಟು ಕೂಡಲೇ ಆಟ ಆಡಕ ಹೋದ. ಅವು ಅವ್ರ ಗೆಳೆಯರೆಲ್ಲ ಬಂದಿದ್ರ ಹೋದ. ನಾನು ಮನೆಗೆ ಬಂದೆ, ಹೊಟ್ಟೆ ಹಸ್ತಿತ್ತು, ತಿನ್ನಕ್ಕೇನು ಇಲ್ಲಲ್ಲ ಯವ್ವ, ನಂಗೆ ಹೊಟ್ಟೆ ಜಗ್ಗಿ ಹಸ್ತೈತೆ. ಏನ ಮನೆಗೇನಿಲ್ಲ ತಿನ್ನಕ? ಮಾಡಿಟ್ಟಿದ್ನಲ್ಲ ರೊಟ್ಟಿ ಅನ್ನ ಸಾರು. ಅಲ್ಲ ಏನೂ ಇಲ್ಲ. ಅನ್ನ ಸಾರು ಇಲ್ಲ, ರೊಟ್ಟಿ ಅದಾವು, ಪಲ್ಯ ಇಲ್ಲ. ಅಯ್ಯಯ್ಯ ನಿಮ್ಮಪ್ಪದನಲ್ಲ ಏನು ಬಕಾಸುರದನ ಯವ್ವ, ದುಡ್ಡು ತಂದು ಒಂದ್ ರೂಪಾಯಿ ಮನ್ಯಾಗ ಕೈಯಾಗ ತಂದು ಹಿಡಿ ಅಂತ ಕೊಡಂಗಿಲ್ಲ. ಏನು ಎಂತ ಮನ್ಯಾಗ ಹೆಂಗ ಏನಂತಾನು ವಿಚಾರ ಮಾಡಲ್ಲ. ಮಾಡಿಟ್ಟಿದ್ದನ್ನ ಅಷ್ಟು ತಿಂದು ಡಬ್ರಿ ಡಬ್ಬಕ್ಕೆ ಹೊಕ್ಕನ. ಅಲ್ಲ ಮನ್ಯಾಗ ಹುಡುಗರು ಅದಾವು, ಸಾಲಿಂದ ಬರ್ತಾವು ಹೊಟ್ಟೆಸ್ಕೊಂಡು, ಇಕ್ಕಿ ಕೆಲ್ಸಕ್ಕೆ ಹೋಗ್ಯಾಳ ಏನಂತ ವಿಚಾರನಾರ ಬೇಡ ಒಟ್ಟು. ಅಯ್ಯಯ್ಯೋ ಅಷ್ಟು ತಿಂದು ಹೋಗ್ಯಾನ ನಿಮ್ಮಪ್ಪ ಹಂಗಿದ್ರ ಬಿಡು, ಏನ್ ಮಾಡ್ಲವ ಈಗ. ಹಿಡಿ Laxmakka ಹುಡ್ರದವು ಕಡ್ಲಿ ತಗೊಂಡು ಹೋಗು ಅಂತಂದು ಕಡ್ಲಿ ಗಿಡ ಕೊಟ್ಟು ಕಳ್ಸ್ಯಾಳ. ಈ ಕಡ್ಲಿ ಗಿಡ ತಿನ್ನ ಅಟತ್ತಿಗೆ ಹೋಗಿ ಕೈಕಾಲು ಮುಖ ತಕೊಂಡು ಒಟ್ಟು ಅನ್ನಕ್ಕೆ ಇಡ್ತೀನಿ. ಅನ್ನ ಒಂಚೂರು ಇವ್ರ ಮನ್ಯಾಗ ಹಾಲು ಕೊಟ್ಟಿದ್ರು ಮುಂಜಾನೆ ಚಾಕ್, ಅನ್ನ ಹಾಲು ಉಂಚಿಟಕ್ಕೆ ಹಾಕಿ ಕಲ್ಸ್ಕೊಡ್ತೀನಿ ತಿನ್ನಿ ಅಂತೆ. ಐ ಕಡ್ಲಿ ಗಿಡ ಕೊಡು ತಿಂತೀನಿ. ನೀ ಒಂದ್ ಸ್ವಲ್ಪ ತಿನ್ನ, ಅಣ್ಣ ಒಂದ್ ಸ್ವಲ್ಪ ಇಡ.
ಏನು ವಿಜ್ಜಿ, ಹೊಲಕ್ಕೆ ಹೋಗಿ ಬಂದೇನೆ? ಯಾರು ಲಕ್ಷ್ಮಕ್ಕನ ಹೊಲಕ್ಕೆ ಹೋದಿಲ್ಲ? ಕಡ್ಲಿ ಗಿಡ ಹಿಡ್ಕೊಂಡ್ ಬಂದಾಗ ಅನ್ಕೊಂಡೆ.
ಹ್ಞೂ ನಯಮ್ಮ, ಕಡ್ಲೆ ಗಿಡ ಕೀಳೋದಿತ್ತ ಒಂದ್ ಸ್ವಲ್ಪ ಹೊಲ್ದಾಗ. ಇವತ್ತು ಅರ್ಧ ಆಗೈತ್ವಾ. ಇವನ್ನ ನಾಳೆನ ಐತಿ ಹೋಗ್ಬೇಕು. ಈ ಸ್ವಲ್ಪ ಹುಡುಗರು ಸಾಲಿಂದ ಜಲ್ದಿ ಬರ್ತಾವಂತ ನಾವು ಒಂಚೂರು ಜಲ್ದಿ ಬಂದ್ವಿ. ಆದ್ರ ಭಾಳ ಐತಿ ಕೆಲ್ಸಿನ್ನ.
ಹ್ಮ್ ನೋಡವ, ಮನ್ಯಾಗೂ ದುಡಿತಿ ಹೊರಗೂ ದುಡಿತಿ, ಕತ್ತಿ ಮಾಡ್ದಂಗೆ ಮಾಡ್ತಿ. ಬಾಳೆವು ಬದುಕು ಜೀವನ ಮತ್ತೆ ಮಕ್ಕಳದು ಅಂತ ನಮ್ಮ ಮನ್ಯಾಗೂ ಒಂದೈತವ. ಏ ಯವ್ವ, ಮನೇನ್ ಮಾಡ್ಕೊಂಡ್ ತಿನ್ನಕ ಆ ನಮ್ನಿ ವಟ ವಟ ಅಂತತಿ. ಇನ್ನು ಹೊಲಕ್ಕೆ ಹೋದ್ ದುಡಿಯ ಅದನ್ನ ಅದ್ರ ಕೈಲಿ ಆಗ್ಲಾರ್ದವ ಯವ್ವ. ಎಂತ ತಂದ ಜೋಡ್ ಮಾಡಿದ್ನ ಯವ್ವ ನನ್ನ ಮಗ. ಒಂದೇನು ನೆಟ್ಟಿ ಕೆಲಸ ಮಾಡೋದಿಲ್ಲ ಯವ್ವ. ಮನ್ಯಾಗ ಕುಡಿಯಕ್ ನೀರು ಸತಿಗೂ ತಂದು ಹಾಕಂಗಿಲ್ಲ. ಕೊಡ ಹೊತ್ಕೊಂಡು ಸೊಂಟ ನೋವು ಅಂತಾಳ, ತಲೆ ಮೇಲೆ ಹೊತ್ಕೊಂಡ್ರೆ ತಲೆ ನೋವು ಅಂತಾಳ, ಒಂದ್ ಸಗಣಿ ಬಳಿದ್ರೆ ಕೈ ಬೇನೆ ಅಂತಾಳ, ಕಸ ಹೊಡೆದ್ರ ನೆಲ ಒರ್ಸಿರ ನನ್ನ ನಡ ನೋವು ಅಂತಾಳ. ಏನ ಯವ್ವ ಅಂತ ಆಕಿನ ರೋಗಿಷ್ಟನ್ ತಂದ ಜೋಡ್ ಮಾಡ್ಬಿಟ್ನ ಯವ್ವ ನನ್ನ ಮಗ. ಹೊಲ್ದಾಗ ಏನ್ ದುಡಿಯಾಕ ಕಳ್ಸನ ಯವ್ವ ಆಕಿನ. ಕುಳು ಕುಚ್ಚಿ ಹಾಕದ ಒಂದ್ ದೊಡ್ಡ ಕೆಲಸ ಆಗ್ಬಿಟ್ಟೈತೆ ಆಕಿದ. ನಾನ ಇನ್ನ ನೀರು ಮುದುಕಿಯಾಗಿ ಬಾವಾಗಿನ ನೀರು ಸೇರ್ಕೊಂಬಂದ್ ಮನೆಗೆ ಹಾಕಿದ್ರ ರೊಟ್ಟಿ, ಇಲ್ಲ ಅಂದ್ರೆ ಮನ್ಯಾಗ ಒಂದು ಏನ್ ಇರಂಗಿಲ್ಲ ನೋಡ್, ಹಂಗಾಗೈತೆ ನನ್ನ ಜೀವನ.
ಏನ್ ಬಿಡಯಮ್ಮ, ಒಬ್ಬೊಬ್ಬರದ್ದು ಒಂದೊಂದ್ ಜೀವನಮ್ಮ. ನಿನ್ಗ ನಿನ್ ಸೊಸಿದು ಮಗ ಒಳ್ಳೆತದನ, ಒಂದು ಚಟ ಇಲ್ಲ ಅಂತ ಒಳ್ಳೆತನ ಮಗಗ ಅಂತ ಸೊಸಿ ಜೋಡಾಗ್ಯಾಳ. ನಾವ ದುಡ್ಕೊಂಡ್ ಚಂದ ಬಾಳೆ ಮಾಡ್ಕೊಂಡ್ ಹೋಗೋಣಂದ್ರ ಕುಡುಕ್ ನನ್ ಹಾಟೆ ನನ್ ಗಂಡ ಹಿಂತಾತ ನೋಡ್ತೇನ. ಮನ್ಯಾಗ ಅಡಿಗೆ ಮಾಡಿಟ್ಟಿ ಹುಡುಗರು ಬಂದ್ರ ಸಾಲಿಂದ್ರ ತಿನ್ನಕಂತ ಒಟ್ಟು ತಿನ್ನಕ್ಕೊಂದ ಬರ್ತ ತಿಂತಾನ ಹೋಗ್ಯಾನ. ಹೆಂಗ ಮಕ್ಳು ಹೆಂಗ್ ತಂದ್ ಹಾಕ್ತಾಳ ಮನಿಗೆ? ಏನ್ ದುಡಿಬೇಕು, ನಾಲ್ಕು ರೂಪಾಯಿ ಮನಿ ತರಬೇಕು, ಏನ್ ವಿಚಾರ ಏನೇನಿಲ್ಲ ನೋಡು. ಅದನ್ನ ಬೇಕು ಅಂತ ನಿಂತಿದ್ದೆ. ಏನಂದ್ರೆ ಆಗ್ಲಿ ಕುಡುಕ್ ಗಂಡಿರ್ಬಾರ್ದವ. ಒಂದ್ ಒಪ್ಪತ್ತು ಕೈ ಇಲ್ಲ ಕಾಲಿಲ್ಲ ಅಂದ್ರೂ ಜೀವನ ಮಾಡ್ಬೋದು. ಆದ್ರೆ ಕುಡುಕ್ರದು ಇದೈತಲ್ಲ ಈ ಈ ಜೀವನ ಎದಕ್ಕೂ ಬೇಡವ. ಇಂಥ ಜೀವನ ನರಕ ನರಕ. ಯಾವ ಜನ್ಮದಾಗ ಏನಾರ ಕರ್ಮ ಮಾಡಿದ್ರೆ ಕುಡುಕ್ ಗಂಡ ಸಿಗ್ತಾನ ಅನ್ನಂಗಾಗಿರ್ತೈತ್ ನೋಡು.
ಹ್ಞೂ ತಗೋರವ ಆತು. ನಾನು ಕಟ್ಗಿನ ಅಲ್ಲಿ ಹಿತ್ತಲ್ದಾಗ ಅಲ್ಲಿ ಬಣಿವಿ ಎಲ್ಲ ಹುಲ್ಲಿನ ಬಣಿವಿ ಹಾಕಿವಲ್ಲ, ಅಲ್ಲಿ ನನ್ನ ಮಗ ಒಂದೆರಡು ಚಕಡಿ ಕಟ್ಟಿಗೆ ಹಾಕಿದ್ನವ. ಒಂದೆರಡು ಒಡದಿಡ ಅಂತ ಹೇಳಿದ್ದೆ. ಮನ್ಯಾಗ ಒಲಿ ಉರಿಯ ಕಟ್ಟಿಗೆನ ನಾನ ತರ್ಬೇಕು, ಕೈ ಬೇಣೆಗತ್ತಂತ ಮುದುಮುಳಿಗೆ. ಹಾ ನಾನಲ್ಲ ಮುದುಕಿ, ಅಕ್ಕಿ ಅಕ್ಕಿ ಆಗ್ಬಿಟ್ಟಳ ಮುದುಮುಳಿ. ನಾನು ಹರಿಯೋದಕ್ಕೆವ ಈಗ ಹದಿನೆಂಟು ವರ್ಷ ನನಗೆ. ನಾನು ಉಡ್ಯಾಡೆಲ್ಲ ಮಾಡ್ತೀನಿ, ಆಕಿ ಕುಂತಲ್ಲೇ ಎಲ್ಲ ಮಾಡ್ತಾಳ. ತಂದು ಕಟ್ಟಿಗೆ ಹಾಕಿದ್ರೆ ಒಲಿ ಮುಂದೆ ಕುತ್ಕೊಂಡು ರೊಟ್ಟಿ ಮಾಡ್ತಾಳ, ಇಲ್ಲ ಅಂದ್ರೆ ಇಲ್ಲ. ಹಂಗ ಹಾಲು ಹಿಂಡಿ ಕೊಟ್ರೆ ಬಿಸಿ ಬಿಸಿದು ಚಾ ಮಾಡ್ಕೊಂಡು ಕುಡಿತಾಳ, ಇಲ್ಲ ಅಂದ್ರೆ ಇಲ್ಲ. ಹಿಂಗವ ನಮ್ಮ ಜೀವನ. ಹೋಗ್ತೀನಿ ಒಟ್ಟು ಕಟ್ಟಿಗೆ ತೊಗೊಂಬಂದು ಒಲಿ ಮುಂದೆ ಬಡಿತೀನಿ, ಇಲ್ಲ ಅಂದ್ರೆ ರೊಟ್ಟಿ ಕಾಣ್ತಿಲ್ಲ ಅಂದ್ರೆ ರೊಟ್ಟಿ ಕಾಣೋದೇ ಇಲ್ಲ ಯವ್ವ ನಾನು. ಮಾಡಿ ಮಾಡು ಪಾಪುಡಿಗೆ ಹಸ್ಕೊಂಬಂದತನ ಅನ್ನ ಮಾಡು. ಏನು ಏನಾರ ಬೇಕನ? ಬೇಕಿದ್ರೆ ಹೇಳ್ಕೊಡ್ತೇನೆ ಅಂತ. ಕಟ್ಟಿಗೆ ಏನಾರ ಬೇಕನ?
ಅದ ಒಂದೇ ಅಮ್ಮ ಕಟ್ಟಿಗೆ ಅಲ್ಲ ಭಾಳ ಇದ್ರ ನನಗೊಂದ್ ಹೊರೆ ಕೊಡ ಯವ್ವ, ಪುಣ್ಯ ಬರುತ್ತೆ. ಈ ಹೊಲಕ್ಕೆ ಹೋಗೋ ಸಡಗರದಾಗ ಕಟ್ಟಿಗೆನೂ ಇಲ್ಲ. ಏನ ಒಟ್ಟು ಇದ್ದಟ ಅವ ಒಂದ್ ನಾಲ್ಕು ನಾಲ್ಕು ಇಲ್ಲ ಅಂದ್ರೆ ಇಲ್ಲ ಒಂದು ಮುರ್ಕೊಂಬಂದು ಇಟ್ಟು ಮಾಡ್ಬೇಕು ನೋಡು. ಕೊಟ್ರೆ ಪುಣ್ಯ ಬರುತ್ತೆ ನೋಡಮ್ಮ.
ಆತ್ ಬಿಡವ, ಅದಕ್ಕೇನೈತಿ. ಕಟ್ಟಿಗೆಲ್ಲ ನನ್ನ ಮಗ ಹೆಂಗೂ ಅಲ್ಲಿ ಹೊಲ್ದಾಗ ಕಟ್ಕೊಂಬಂದು ಹಾಕ್ಯಾನ, ಕೊಡ್ತೀನಿ ತಗೋ. ಹೋಗೋ ಮುಂದೆ ನಿನಗೊಂದು ಹೊರಿ ತೊಗೊಂಬಂದು ಕೊಟ್ಟು ಆಮೇಲೆ ಹೋಗ್ತೀನಂತ. ಮಾಡಿ ಮಾಡು ಪಾಪುಡಿಗೆ ಅಡಿಗೆ ಮಾಡು. ಏನವ ಓಣ್ಯಾಗ ಊರಾಗ ಒಬ್ರಿಗೊಬ್ರು ಕಷ್ಟಕ್ಕೆ ಆಸರಾದ್ರಲ್ಲ ನಾವು. ನೀ ನನಗೆ, ನಾನು ನಿನಗೆ, ನನ್ಗನು ಆಪತ್ತಿ ನೀನು ಆಗ್ತಿದಿ. ನಿನಗೇನೋ ಒಂದು ಕೊಟ್ರೆ ನನಗೆ ನೀನು, ನನಗೆ ನಾನು ಅಷ್ಟೇ ಜೀವನ.
ಹ್ಞೂ ಅಮ್ಮ, ಹಂಗ ಮಾಡಂಗಿದ್ರ ನೀನು ಹೊರಿ ಹೊತ್ಕೊಂಬರಂಗಿದ್ರ, ಇಲ್ಲಾಂದ್ರೆ ನೀನು ಅಲ್ಲಿ ಬಣವಿ ಅಂತ ನಿಂತು ಕರಿ, ನನಗೆ ಕೇಳಿಸುತ್ತೆ. ಹೊರಿ ಕಟ್ಟಿದ್ಮೇಲೆ ನಾನು ಹೊತ್ಕೊಂಬರ್ತೀನಿ ನಂದು. ಮತ್ತೆ ನೀನು ನಂದು ಒಂದು ನಿಂದೊಂದು ಯಾಕೆ ಮತ್ತೆ ವಜ್ಜಾಗತ್ತೆ. ಇಲ್ಲ ನನಗೆ ತಂದ್ಕೊಟ್ಟು ನೀವು ವಾಪಸ್ ತರೋದು ಬೇಡ, ನಾನು ಕರ್ಬಿಡು, ನಾ ಬರ್ತೀನಂತೆ.
ಆತು, ಅಷ್ಟ ಮಾಡಂಗಿದ್ರ.
ಹ್ಮ್ ಎಲ್ಲಾರ ಮನೆ ಗಂಡ್ಮಕ್ಳು ಚಕ್ರಿಗಟ್ಲೆ ಕಟ್ಟಿಗೆ ತಂದು ಮಳೆಗಾಲಕ್ಕ ಅದಕ್ಕ ಇದಕ್ಕ ಬರ್ತಾವಂತ ಹೆಂಡ್ರಿಗೆ ಎಷ್ಟು ಬಚಾವ್ ಮಾಡಿರ್ತಾರೆ. ನಮ್ಮ ಮನ್ಯಾಗ ಐತಿ ಯವ್ವ ಯವ್ವ ಏನವ ಯವ್ವ, ಕೂಳಿ ದಂಡ ಭೂಮಿ ಭಾರ. ಹ್ಮ್ ಇಂಥದನ್ನ ಕಟ್ಕೊಂಡು ನನ್ನ ಜೀವನ. ಹ್ಮ್ ನಡೆಯವ ಮಗಳ, ನಡಿ ಒಳ ನಡಿ, ಕುತ್ಕೊಂಡು ತಿನ್ನು. ತೊಳ್ಕೊ, ಹಂಗ ತಿನ್ಬೇಡ, ಎಣ್ಣೆ ಹೊಡೆದಿತ್ತು. ಸ್ವಚ್ಛಗೆ ಅವನ್ನ ನೀರ್ನಾಗ ಒಂದ್ ಸ್ವಲ್ಪ ಹೊತ್ತು ಬಿಟ್ಬಿಡು, ಆಮೇಲೆ ಒಂದ್ ಸ್ವಲ್ಪ ಕೈಯಾಡ್ಸಿ ತೊಳ್ಕೊ, ಆಮೇಲೆ ತಿನ್ನು. ಹೌದಾ? ಹ್ಮ್ ಆಯ್ತವ, ಬಕೆಟ್ನಾಗ ಇಟ್ಬಿಡ್ತೀನಿ ಒಂದ್ ಸ್ವಲ್ಪ ಹೊತ್ತು. ಎಲ್ಲ ಆದ್ಮ್ಯಾಗ ಈ ಸ್ವಚ್ಛ ತೊಳೆದು ಅಣ್ಣೊಂದಿಷ್ಟು ನಾನೊಂದಿಷ್ಟು ತಿಂತೀವಿ. ರೇಷನ್ ಅಕ್ಕಿನೂ ಅದಾವ ಇಲ್ಲವ ಯವ್ವ? ಹ್ಮ್ ಸ್ವಲ್ಪ ಉಳ್ದ ಅನ್ಸತ್ತೆ. ನಾನು ಬಡ ಬಡ ಅನ್ನ ಮಾಡ್ತೀನಿ ಅಂದೆ, ಇರೋದು ಒಂದು ತಟ್ಟಗದವು, ಈಗ ಮಾಡ್ತೀನಿ ಬಿಡು. ರೇಷನ್ ಯವ್ವ ಏನಾಗೈತೆ ಮುಳುಗುಳಿಗೆ, ತಿಂಗಳಾಗತ್ತೆ ಕರೆಕ್ಟ್ ಕೊಡ್ತಾವು. ಈ ಈ ಸಲ ನೋಡು, ಈ ತಿಂಗಳನ್ನ ಮುಗಿಯಕ್ ಬಂದ್ರು ಇನ್ನೂ ಕೊಡುವಲು. ಅವಕ್ಕೇನು ದಾಡತ್ತ ಏನು ಯಾವನಾರ M L A M P ಅವ್ನ ಯಾವನಾರ ಇಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ನಡ್ಬರ್ಕ ಎಲ್ಲಿ ಮಾರ್ಕೊಂಡ್ ತಿಂದ್ವ. ನಾವು ಅದ ಅಕ್ಕಿಗೆ ಜೀವನ ಮಾಡ್ತೀವಿ. ಅವಕ್ಕೆ ನಾವು ಇದ್ದಂಥವ್ರಿಗೆ ನಮ್ಮ ಕಷ್ಟ ಯಾವಾಗ ಅರ್ಥ ಆಗತ್ತೆ? ಯಾಕೆ ಕೊಡುವಲ್ರ ಏನು? ಲಕ್ಷ್ಮಕ್ಕಂತ ಕೇಳ್ಬರ್ತೀನಿ ತಡಿ, ಗೌರಿಗೆ ಗೊತ್ತಿರುತ್ತೆ ಈ ಸಲ ರೇಷನ್ ಅಕ್ಕಿನ ಬಂದಿಲ್ಲ ಅಂತಂದು. ಹೌದು ತಡಿ, ಹಂಗ ಒಂಚೂರು ಅಕ್ಕಿ ಕಡೆನ ಅಕ್ಕಿ ಇದ್ರೆ ಇಸ್ಕೊಂಡ್ರೆ ಬರ್ತೀನಿ ಒಟ್ಟು.